ಗೇಟಿನ ಸಪ್ಪಳ ಕೇಳಿ ಕತ್ತಲ ಕೋಣೆಯಲ್ಲಿ ವಿಷಣ್ಣಳಾಗಿ ಒಂಟಿಯಾಗಿ ಕುಳಿತಿದ್ದ ರೇಣುಕಾ ಮಂಡಿಯ ನಡುವೆ ಹುದುಗಿಸಿದ್ದ ಮುಖವನ್ನ ಎತ್ತಿ ಕೂತಲ್ಲಿಂದಲೇ ಕಿಟಕಿಯ ತೆರೆಯನ್ನ ಸರಿಸಿ ಹೊರಗೆ ನೋಡಿದಳು. ಒಮ್ಮೆಲೆ ಅವಳ ಮೊಗವು ನಳನಳಿಸಿತು. ಕೈ ಕಾಲಿಗೆ ಅದೆಲ್ಲಿಂದ ಶಕ್ತಿ ಬಂದಿತ್ತು. ಚಿಟ್ಟಿಲ್ಲದೆ ಮೇಲೆದ್ದು ನಿಂತ ಕೆದರಿದ್ದ ಕೂದಲನ್ನ ತಿದ್ದಿಕೊಂಡು ಎದುರಿಗೆ ಗೋಡೆಯ ಮೇಲಿದ್ದ ಕನ್ನಡಿಯತ್ತ ಬಾಗಿದರೆ ಅವಳ ಪ್ರತಿಬಿಂಬವು ನಾಪತ್ತೆಯಾಗಿತ್ತು. ಒಂದರೆ ಗಳಿಗೆ ಗಾಬರಿಯಾಗಿತ್ತು ಅವಳಿಗೆ. ತಕ್ಷಣ ಮುಸ್ಸಂಜೆ ಜಾರಿ ರಾತ್ರಿ ಗಾಢವಾಗುತ್ತಾ ಇರುಳು ಬಲಿಯುತ್ತಾ ಇರುವುದನ್ನ ನೆನೆದು ಈಗ ಗಂಟೆ ಎಷ್ಟಾಗಿರ್ಬೋದು ಎಂದುಕೊಳ್ಳುತ್ತಲೇ ಕೈಗಡಿಯಾರ ನೋಡಿಕೊಂಡವಳು ತನ್ನ ಮರುಳಿಗೆ ತಾನೇ ನಕ್ಕು ತಡವರಿಸುತ್ತಾ ಸ್ವಿಚ್ ಅದುಬಿದಳು. ಅಷ್ಟರಲ್ಲಿ ಮುಂಬಾಗಿಲಲ್ಲಿ ಬಂದು ನಿಂತ ಪ್ರಮೋದನ ಕಂಚುಕಂಠವಾಗ್ಲೇ ವರಾಂಡ ದಾಟಿ ನಡುಮನೆ ಪ್ರವೇಶಿಸಿತ್ತು. ಪ್ರಸಾದ್ ಇದ್ದಾನೇನಮ್ಮ? ಕಾವೇರಮ್ಮನವರ ಹಾರ್ದಿಕ ನಗೆ ಅವನನ್ನ ಸ್ವಾಗತ ಮಾಡಿತು. ಗೆಳೆಯನ ಅಮ್ಮ ಪ್ರಮೋದನಿಗೂ ಅಮ್ಮ ಆಗಿದ್ರು. ಅಷ್ಟು ಆಪ್ತತೆ, ಸಲುಗೆ, ವಿಶ್ವಾಸ ಅವನ ಹಾಗೂ ಪ್ರಸಾದನ ಕುಟುಂಬದ ನಡುವೆ. ವಾಡಿಕೆಯಂತೆ ಪ್ರಮೋದ್ ತನ್ನ ಆಗಮನವನ್ನ ಸಾರುವ ಪ್ರಶ್ನೆಗಳ ಮಾಲೆಯನ್ನ ಬಿಚ್ಚುತ್ತಾ ನಡುಮನೆಯ ಸೋಫಾದ ಮೇಲೆ ಮೈ ಚೆಲ್ಲಿದ. ಸುತ್ತ ಮೌನ ಇಟ್ಟಾಡುವುದನ್ನ ಗಮನಿಸಿದವನೇ ಮೇಲೆದ್ದು ಟಿವಿ ಹಾಕುತ್ತಾ, ಅಮ್ಮ ಪ್ರಸಾದ್ ಮನೇಲಿ ಇದ್ದ ಹಾಗಿಲ್ಲ. ಚಿಲ್ಟು ಪಲ್ಟುಗಳ ಜಗಳ, ಕರಾಟೆಯ ವರಸೆ ಹಾಗೂ ಪ್ರಸಾದನ ಬಾಣಸಿಯವರ ಧಾವಂತದ ಓಡಾಟ ಕಾಣ್ತಿಲ್ಲಲ್ಲಮ್ಮ, ಎಲ್ಲ ಎಲ್ಲಿ ಹೊರಗೆ ಹೋಗಿದ್ದಾರೇನು ಎಂದು ಕೇಳುತ್ತಾ ಅವನು ಕೈಲಿ ಟಿವಿಯ ರಿಮೋಟ್ ಹಿಡಿದು ಟಿವಿಗೆ ಎದುರಾಗಿ ಕುಳಿತ. ಕಾವೇರಮ್ಮನವರು ಅವನ ಮುಂದೆ ಕಾಫಿಯ ಲೋಟ ಹಿಡಿದು, ಆಫೀಸ್ನಿಂದ ಬರ್ಲಿಕ್ಕಿಲ್ಲ, ಆಗ್ಲೇ ಕಾದಿರುತ್ವಿ ಒಂದು ಗಳಿಗೆ, ಪಾಪ ಅರಸ್ಬೇಡ್ವಾ ಅವನಿಗೆ, ಅದಕ್ಕೆ ಸರಿಯಾಗಿ ಇವಳು ಸೀರೆ ಉಟ್ಕೊಂಡು ಸಿದ್ಧವಾಗಿರ್ತಾಳೆ, ಕಾಂಪ್ಲೆಕ್ಸು ಹೋಟ್ಲು ಅಂತ ಹೊರಗೆ ಸುತ್ತೋಕೆ ಸಿಡಿಮಿಡಿಗೊಂಡು ನುಡಿದರಾಕೆ. ಹೋಗ್ಲಿ ಬಿಡಿಯಮ್ಮ, ಪಾಪ ಅವ್ರಿಗೂ ಬೆಳಗ್ಗೆಯಿಂದ ಮನೇಲಿ ಇದ್ದು ಇದ್ದು ಬೇಜಾರಾಗಿರುತ್ತೆ, ಮಕ್ಕಳಿಗೂ ರಜಾ ಬಂದಿದೆ, ಒಂದು ವಾರ ರಜಾ ಹಾಕಿ ಈ ಮಾರಯ್ಯ ಅಂತೂ ಊರು ಪಾರು ಸುತ್ತೋನಲ್ಲ, ಸದಾ ಕೆಲಸದ ನೆಪ, ಹೋಗ್ಲಿ ಬಿಡಿ, ಈಗ ನಿಮ್ಮ ತಲೆನ ತಿನ್ನೋಕೆ ನಾ ಬಂದಿದ್ದೀನಲ್ಲ, ಹ್ಞೂ ಹೇಳಿ ಏನ್ ವಿಶೇಷ, ಇವತ್ತು ಅಡುಗೆ ತಿಂಡಿ ಏನೇನ್ ಮಾಡಿದ್ರಿ? ಪ್ರಮೋದ್ ತನ್ನ ಇಂದಿನ ಮಾತಿನ ಸರಕು ಬಿಚ್ಚಿದ. ಕಾವೇರಮ್ಮನವರ ಮುಖದಲ್ಲಿನ ಗಂಟುಗಳು ಇನ್ನೂ ಸಡಿಲವಾಗಿರ್ಲಿಲ್ಲ. ನಂಗೇನು ಮಗ ಸೊಸೆಯ ಮೇಲೆ ಹೊಟ್ಟೆ ಕಿಚ್ಚಿಲ್ಲಪ್ಪ, ಮಾರಾಯರಾಗಿ ಎಲ್ಲಾದ್ರೂ ತಿರುಗಿಕೊಂಡು ಬರ್ಲಿ. ಚಿಕ್ಕ ಮಗ ಸೊಸೆನೂ ಮೊಮ್ಮಗನ್ನ ಕರ್ಕೊಂಡ್ ಬಂದು ಒಂದು ಗಳಿಗೆ ಕಾಲ ಇದ್ದು ಹೋದ್ರು. ಅವರು ಆಯಾಗಿ ಬೇರೆ ಇಲ್ವೇ, ನನ್ನದು ಯಾವ ಆಕ್ಷೇಪಣೆ, ನನಗಿರೋ ಚಿಂತೆ ಎಲ್ಲ ನಮ್ಮ ರೇಣು ದೊಬ್ಬಳದೆ ನೋಡಪ್ಪ ಎನ್ನುವಾಗ ಆಕೆಯ ಕಂಠ ಗದ್ಗದಿತವಾಯ್ತು. ರೇಣುಕಾಳ ವಿಚಾರ ಪ್ರಮೋದನಿಗೆ ತಿಳಿಯದೇನಲ್ಲ. ಅವಳ ಹೆಸರು ಕಿವಿಗೆ ಬಿದ್ದೊಡನೆ ಅವನು ಟಿವಿ ಆರಿಸಿ ಅಂದಾಗೆ ಎಲ್ಲವಳು ಎನ್ನುತ್ತಾ ಅಡುಗೆ ಮನೆಯೊಳಗೆ ಇಣುಕಿದ. ಆಚೀಚೆ ಕೋಣೆಗಳಲ್ಲಿ ನೋಡಿ ಹೊರಗಿನ ಕೋಣೆಯಲ್ಲಿ ಬೆಳಕು ಕೊಂಡು, ಓ ಇಲ್ಲಿದ್ದಾಳ ರೇಣು ಎಂದು ನಕ್ಕು ತಾನೇ ಅತ್ತ ನಡೆದ. ಬಾಗಿಲುದ್ದಕ್ಕೆ ನಿಂತಿದ್ದ ಪ್ರಮೋದ್ನನ್ನ ಕಂಡು ಮುಖದ ಮೇಲೆ ನಗುವನ್ನ ಒತ್ತಾಯದಿಂದ ಎಳೆದು ತಂದು, ಈಗ ಬಂದ್ರಾ ಎಂದು ಕೇಳಿದಳು ರೇಣುಕಾ. ತನ್ನ ಪ್ರಶ್ನೆ ಅರ್ಥ ಏನ ಅಂತ ತಿಳಿದಿದ್ರು, ಅಲೋ ರೇಣು, ಏನ್ ಮಾಡ್ತಿದೀಯ ಒಬ್ಳೆ ರೂಮ್ನಲ್ಲಿ? ಮನೆ ಹತ್ರನೇ ಲೈಬ್ರರಿ ಇದೆ, ಹೋಗಿ ಒಂದೆರಡು ಒಳ್ಳೆ ಪುಸ್ತಕಗಳನ್ನ ತಂದು ಓದ್ಬಾರ್ದಾ? ಅಂದಾಗೆ ಮೊನ್ನೆ ನಾನು ತಂದುಕೊಟ್ಟ ಕಾದಂಬರಿನ ಓದಾಯ್ತಾ ಎನ್ನುತ್ತಾ ಕುತ್ತಿಗೆಯ ಮೇಲೆ ಮೂಡಿದ್ದ ಬೆವರ ಹನಿಗಳನ್ನ ಕರ್ಚೀಫಿನಿಂದ ಒರೆಸಿಕೊಳ್ಳುತ್ತಾ, ಅಬ್ಬಾ ಏನು ದಗೆ ಇಲ್ಲಿ? ಅದೇಗಿಲ್ಲಿ ಇಷ್ಟು ಹೊತ್ತಿಂದ ಅಡಗಿಕೊಂಡು ಕೂತಿದ್ದೀಯೋ? ಉಸಿರುಗಟ್ಟಿಸುತ್ತೆ, ಬಾ ಹೊರಗಡೆ, ಜಗಲಿ ಮೇಲೆ ಕೂತು ಮಾತಾಡೋಣ ಎಂದವನೇ ಅವಳ ಪ್ರತಿಕ್ರಿಯೆಗೂ ಕಾಯದೆ ಮನೆಯ ಮುಂಬಾಗಿಲ ಆಚೀಚೆ ಪಕ್ಕದಲ್ಲಿದ್ದ ಸಿಮೆಂಟ್ ಜಗುಲಿಯ ಮೇಲೆ ಹೋಗಿ ಕುಳಿತ. ಅವನು ನುಡಿದಷ್ಟು ಸಲೀಸಾಗಿ ಅವಳ ಪಾದಗಳು ಚಲಿಸಲಿಲ್ಲ. ಭಾರವಾದ ಮನಸ್ಸು ಹೆಜ್ಜೆಗಳನ್ನ ನೆಲಕ್ಕೆ ಒತ್ತಿ ಹಿಡಿದಿತ್ತು. ಇದೆಲ್ಲವೂ ಪ್ರಮೋದ ತನ್ನನ್ನ ಸುಪ್ರಸನ್ನಗೊಳಿಸಲು ಆಡುವ ಮಾಮೂಲು ಮಾತಿನ ಕಾರಂಜಿ ಎಂಬುದನ್ನ ಚೆನ್ನಾಗಿ ಬಲ್ಲಳಾದರೂ ಅವಳು ಅವನ ಲವಲವಿಕೆಯ ಮಾತಿನ ಸವಿಯಿಂದ ವಂಚಿತಳಾಗಲೊಲ್ಲದೆ ನಿಧಾನವಾಗಿ ಅವನಿದ್ದ ಕಡೆ ಹೆಜ್ಜೆ ಹಾಕಿದಳು. ಪ್ರಮೋದ ಬಂದಾಗ ಅವಳಿಗೆ ನಾಲ್ಕು ಸಾಂತ್ವನದ ನುಡಿ ಉತ್ಸಾಹ ತುಂಬಿಸುವ ಯತ್ನ ಮಾಡುತ್ತಾನೆಂದು ಅರಿತಿದ್ದ ಕಾವೇರಮ್ಮನವರು ಸದ್ದಿಲ್ಲದೆ ಒಳ ಸರಿದರು. ಪ್ರಮೋದ ತಡೆಯರದ ಮಾತಿಗಾರಂಭಿಸಿದ. ರೇಣುಕಾಳ ಮೊಗದಲ್ಲಿ ಉತ್ಸಾಹದ ಕಳೆ ಮೆಲ್ಲನೆ ತೆವಳತೊಡಗಿತು. ಅವನ ಭರವಸೆ ತುಂಬುವ ಮಾತುಗಳಲ್ಲಿ ಅವಳಿಗದೇನೋ ಅವ್ಯಕ್ತ ಸಮಾಧಾನ, ಧೈರ್ಯ. ಪ್ರಸಾದಣ್ಣ ಹೆಂಡತಿ ಮಕ್ಕಳ ಜೊತೆ ಫಿಲ್ಮಿಗೆ ಹೋದ ಎಂದು ಮೆಲ್ಲನೆ ತುಟಿ ತೆರೆದಳು. ಯಾಕೆ ರೇಣು, ನೀನು ಕೂಡ ಅವ್ರ ಜೊತೆ ಹೋಗ್ಬಾರ್ದಿತ್ತ? ಸದಾ ಮನೇಲೆ ಕೂತ್ ಬೋರ್ ಅನ್ಸಲ್ವಾ? ನಾನು ಯಾರ ಜೊತೆ ಹೋಗ್ಬೇಕಾದಳು ಅಂತ ಗೊತ್ತಿದ್ದು ಈ ಪ್ರಶ್ನೆಯೇ ಎಂದು ಮನಸ್ಸಿನಲ್ಲೇ ಅಂದುಕೊಂಡವಳ ಕಣ್ಣಲ್ಲಿಯೂ ನೀರಿನೊಳಗೆ ಅಲುಗಿದಾಗ ಅವಳು ಮತ್ತಷ್ಟು ತಲೆ ಬಾಗಿಸಿದಳು. ಅವನು ಅದನ್ನ ಗಮನಿಸದಂತೆ, ಈಗ ನೀನು ಮನೇಲೆ ಕೂತು ಸದಾ ಹೀಗೆ ಯೋಚನೆ ಮಾಡ್ತಾ ಇದ್ರೆ ನಿನಗೆ ಖಂಡಿತ ಹುಚ್ಚು ಹಿಡಿಯುತ್ತಷ್ಟೇ. You need a change ಎಂದವನು ತಕ್ಷಣ ತನ್ನ ಕತ್ತನ್ನ ಅತ್ತ ಹೊರಳಿಸಿದ. ಅವಳ ವಿಷಾದದ ನೋಟವನ್ನ ಎದುರಿಸಲಾರದೆ, I mean, ನಿನ್ನ ಮನಸ್ಸನ್ನ ಸ್ವಲ್ಪ ಬೇರೆ ಕಡೆ ತಿರ್ಸೋ ಪ್ರಯತ್ನ ಮಾಡ್ಬೇಕು ರೇಣು. ನಾಳೆ ಅಪ್ಲಿಕೇಶನ್ ತಂದ್ಕೊಡ್ತೀನಿ, MA ಪರೀಕ್ಷೆಗಾದ್ರೂ ಕಟ್ಟು. ನಾನು ಕೂಡ ನಿನ್ನ ಪ್ರಸಾದಣ್ಣನ ತರನೇ ಅಲ್ವಾ? ನನ್ನಲ್ಲಿ ಯಾಕೆ ನೀನು ಬಿಚ್ಚು ಮನಸ್ಸಿನಿಂದ ಮಾತಾಡೋದಿಲ್ಲ? ಯಾಕೆ ಸಂಕೋಚವೇ? ರೇಣುಕಾಳ ಮೌನ ನೋಟವೇ ಅವನಿಗೆ ಉತ್ತರವಾಯ್ತು. ಪ್ಲೀಸ್ ರೇಣು, ನೀನು ಮೊದಲಿನ ರೇಣು ಆಗ್ಬೇಕಾದ್ರೆ ನಾನು ಏನ್ ಮಾಡ್ಬೇಕು ಹೇಳು? ಅತ್ತಿತ್ತ ಭುಜಗಳ ಮೇಲೆ ಮೋಟು ಜಡೆಗಳನ್ನ ಚಿಮ್ಮಿಸಿಕೊಂಡು ಓಡಿ ಬರ್ತಾ ಇದ್ದ ಆ ದಾಷ್ಟಿಕ ಹುಡುಗಿಯ ಹರಳು ಉರಿದಂತಹ ಮಾತುಗಳಲ್ಲಿ ಅದು ಬೇಕು ಇದು ಬೇಕು ಅಂತ ಮೈಕೈ ಗುದ್ದಿ ಹಠವನ್ನ ಮಾಡ್ತಾ ಇದ್ದ ಆ ತುಂಟ ಹುಡುಗಿ ಎಲ್ಲಿ ಕಳೆದು ಹೋದಳು ರೇಣು? ಇಲ್ಲ, ನಾನು ಇಂದಿನ ಆ ಘಾಟಿ ರೇಣುನ ನೋಡ್ಬೇಕು ಖಂಡಿತ. I am eager to see her. ಪ್ರಮೋದನ ಭಾವುಕ ನುಡಿ ಕೇಳ್ತಿದ್ದ ಹಾಗೆ ಅವಳ ಗಂಟಲು ಉಬ್ಬಿ ಬಂತು. ಮುಖದ ಮೇಲೆ ಅದೇ ತಾನೇ ಸುರುಳಿ ಬಿಚ್ಚಲು ಯತ್ನಿಸ್ತಾ ಇದ್ದ ಮಂದಹಾಸ ತಟ್ಟನೆ ಮುದುರಿಕೊಂಡು ಅವಳು ವಿಷಣ್ಣಳಾದಳು. ಒಂದರೆಗಳಿಗೆ ಮಾತಿನ ಧಾಟಿಯನ್ನ ಬೇರೆಡೆಗೆ ತಿರುಗಿಸಲು ಅವಳು, ನನ್ನ ವಿಷಯ ಆಗಿರ್ಲಿ ಪ್ರಮೋದ್, ಇಷ್ಟೆಲ್ಲ ಉಪದೇಶ ಹೇಳೋ ನೀವು ಯಾಕೆ ಎಲ್ಲರಾಗೆ ಮದ್ವೆ, ಮಕ್ಕಳು, ಸಂಸಾರ ಅಂತ ತಟಕ್ಕನೆ ಮಾತನ್ನ ಕಡಿದಳು. ತನ್ನ ನುಡಿ ಅತಿರೇಕವಾಯಿತೆ ಎಂದು ಹಿಂಜರಿದು. ಆದರೆ ಪ್ರಮೋದನ ಮುಖಮುದ್ರೆ ಕೊಂಚವೂ ವ್ಯತ್ಯಾಸವಾಗ್ಲಿಲ್ಲ, ಬದಲಾಗ್ಲಿಲ್ಲ. ಸಣ್ಣ ನಗುವಿನ ಎಳೆ. ನಾನೀಗ ಸಂತೋಷವಾಗಿಲ್ಲ ಅಂತ ಯಾರು ಹೇಳ್ದವ್ರು ನಿಂಗೆ? ಸದ್ಯ ಅವುಗಳ ರಗಳೆ ಯಾವುದೂ ಇಲ್ಲದೆ ಹಾಯಾಗಿದ್ದೀನಿ ನೋಡು. ನನ್ಗೀಗ 40 ವರ್ಷ ಅಂತ ಯಾರು ತಾನೇ ಹೇಳಲಿಕ್ಕೆ ಸಾಧ್ಯ? ನನ್ನ ಮನಸ್ಸು ಯಾವ ಬಿರುಗಾಳಿಗೂ ಸಿಕ್ಕದೆ ಪ್ರಶಾಂತವಾಗಿದೆ. ಈ ರೀತಿಯ ಬದುಕು ನನಗೆ ಖುಷಿಯನ್ನ ಕೊಟ್ಟಿದೆ. ಮದುವೆಗೆ ನನ್ನ ದೊಡ್ಡ ನಮಸ್ಕಾರ ಎಂದೇ ಲೆಕ್ಚರ್ ಆರಂಭಿಸ್ತಿದ್ದ ಅವನ ಭಾಷಣವನ್ನ ಮತ್ತೆ ಕೇಳಲಿಚ್ಛಿಸಿದ ರೇಣುಕಾ ಮಾತು ಮುಂದುವರಿಸದೆ ಮೇಲೆದ್ದಳು. ಬಾಗಿಲ ಒಡಕೆ ಹೊರಗೆ ನಿಂತು ಅವರಿಬ್ಬರ ಸಂಭಾಷಣೆಯನ್ನ ಮೌನವಾಗಿ ಆಲಿಸ್ತಾ ನಿಂತಿದ್ದ ಕಾವೇರಮ್ಮ ದೀರ್ಘವಾಗಿ ನಿಡುಸುಗಿದರು. ರೇಣು ಅವರ ಬದುಕಿನ ಆಶಾಕಿರಣ. ಇಬ್ಬರು ಗಂಡು ಮಕ್ಕಳ ನಂತರ ತುಂಬಾ ಅಂತರದಲ್ಲಿ ಹುಟ್ಟಿದ ಮುದ್ದಾದ ಹೆಣ್ಣು ಕೂಸು. ಅಪಾರ ಅಕ್ಕರ ಆಸ್ತಿಯಿಂದ ಬೆಳೆಸಿದ ಹೆಣ್ಣು ಮಗುವಿದು. ಮನೆಯವರೆಲ್ಲರ ಕಣ್ಮಣಿ. ಉತ್ಸಾಹವೆರಚುತ್ತಾ ಚಟಪಟ ಚಟುವಟಿಕೆಯಿಂದ ಮನೆಯೆಲ್ಲ ಓಡಾಡಿಕೊಂಡಿದ್ದ ಹುಡುಗಿ. ವಿದ್ಯೆ ಯೌವನ ತನಿಯಾಗಿ ಬೆರೆತ ಅವಳನ್ನ ಮದುವೆಯಾಗಲು ಮುಂದೆ ಬಂದವರೆಷ್ಟೋ. ಮನೆಯವರೆಲ್ಲ ಅಳಿಯನ ಗುಣಗಳನ್ನೆಲ್ಲ ಪಟ್ಟಿ ಮಾಡಿ ಅವನು ಹೀಗೇ ಇರಬೇಕೆಂದು ಅವನ ಬೊಂಬೆಯನ್ನೇ ಕಡಿದು ಇಟ್ಟಿದ್ರು. ಕಡೆಗೂ ಅವರಿಗೆಲ್ಲರಿಗೂ ಒಪ್ಪಿಗೆಯಾದ MTech ಫಾರಿನಿಂದ ಬಂದ ಕೈ ತುಂಬಾ ಸಂಬಳ ತರುವ ದಿನಕರ್ ರೇಣುಕಾಳ ಕೈ ಹಿಡಿದಿದ್ದ. ಈ ಮೊದಲು ಪ್ರಸಾದನ ಮದುವೆಯಾಗಿ ಸೊಸೆ ಮನೆ ತುಂಬಿದ್ದಳು. ಮಗಳು ಗಂಡನ ಮನೆ ಸೇರಿದ ನಂತರ ಕಿರಿ ಮಗ ಶ್ರೀಮಂತರ ಮಗಳ ಕೈ ಹಿಡಿದು ಅಲ್ಲೇ ಮನೆ ಅಳಿಯನಾಗಿಯೇ ಉಳಿದ. ಒಟ್ಟಿನಲ್ಲಿ ಎಲ್ಲವೂ ಹಿತವಾಗಿಯೇ ನಡೆದಿತ್ತು. 1, 2, 3 ವರ್ಷಗಳು ಮದುವೆಯಾಗಿ 5-6 ವರ್ಷಗಳು ಸಂದರು ಮಗಳಿಗೆ ಮಕ್ಕಳಿಲ್ಲವೆಂಬ ಕೊರತೆಯೊಡನೆ ಅವಳ ಉತ್ಸಾಹ ಲವಲವಿಕೆಗಳು ದಿನೇ ದಿನೇ ಸೋರಿ ಹೋಗುತ್ತಿವೆ ಎನಿಸಿತ್ತು ಎತ್ತವರಿಗೆ. ಚಟುವಟಿಕೆಯ ಚಿಲುಮೆಯಾಗಿದ್ದವಳು ಬರುಬರುತ್ತಾ ಮಿತಭಾಷಿ ಮೌನಗೋರಿಯಾಗಿದ್ದಳು ರೇಣು. ತಾಯಿ ಮಗಳನ್ನ ಒತ್ತೊತ್ತಿ ಕೇಳಿದಾಗ ಅವಳ ಎದೆಯಲ್ಲಿ ಎಪ್ಪುಕಟ್ಟುತ್ತಿದ್ದ ನೋವಿನ ಪರ್ವತ ಕರಗಿ ಹೊರ ಬರ್ತಿತ್ತು. ಆ ಗರ್ಭ ಶ್ರೀಮಂತನಾದರೂ ಬಾಲ್ಯದಲ್ಲೇ ಅನಾಥನಾಗಿ ದಾದಿಯ ಆರೈಕೆಯಲ್ಲೇ ಬೆಳೆದಿದ್ದ ದಿನಕರ್ ಬುದ್ಧಿವಂತ, ಕೆಲಸದಲ್ಲಿ ನಿಪುಣನಾಗಿದ್ದರೂ ಬಾಳಿನ ಪುಟಗಳಲ್ಲಿ ಶುಷ್ಕ ಮನೋಭಾವದ ನೀರಸನಾಗಿದ್ದ. ಬಾಲ್ಯದಿಂದಲೂ ಪ್ರೀತಿಯ ಹನಿಗಳಿಂದ ಅರಳದಿದ್ದ ಅವನ ಹೃದಯ ಸೆಟೆದುಕೊಂಡೇ ಇತ್ತು. ಅವನ ಮನಸ್ಸಿನ ಪದರಗಳು ಮೃದು ಮಧುರ ಭಾವನೆ ಪಲಕುಗಳ ಪರಿಚಯವೇ ಇಲ್ಲದೆ ಸ್ಪಂದನೆ ಕಳೆದುಕೊಂಡು ಬಂಡೆಗಲ್ಲಿನಂತಾಗಿತ್ತು. ಕನಸನ್ನೇ ಮೈವೆತ್ತು ಅವನ ಬಾಳನ್ನ ಪ್ರವೇಶಿಸಿದ್ದ ಭಾವುಕ ಹೆಣ್ಣು ರೇಣುಕಾಳ ಆಸೆ, ಆಕಾಂಕ್ಷೆ, ಬಯಕೆಗಳು ಅವನಿಗೆ ವಿಚಿತ್ರವಾಗಿಯೇ ಕಂಡವು. ನಾಟಕೀಯ ಬಾಲಿಶ ಎನಿಸಿ ಸಿಡಿಮಿಡಿಗೊಂಡ. ಅವಳ ಧ್ವನಿಗೆ ಪ್ರತಿದಿನ ಅವನದಾಗಿರಲಿಲ್ಲ. ಭಾವನೆಗಳ ವಿಭ್ರಮೆಯಲ್ಲಿ ತೇಲಾಡುತ್ತಿದ್ದ ಅವಳಿಗೆ ಗಂಡನ ರಸಹೀನ ಒಣ ಯಾಂತ್ರಿಕ ನಡವಳಿಕೆಗಳು ದಿಗ್ಭ್ರಮೆ ತರಿಸಿದವು. ಅವಳು ಹೊತ್ತು ತಂದಿದ್ದ ಕನಸಿನ ಗೊಂಬೆಗಳು ನುಚ್ಚು ನೂರಾಗಿದ್ದವು. ರಮ್ಯ ಪ್ರಣಯ ಕಾದಂಬರಿ, ಚಲನಚಿತ್ರಗಳ ಕನಸಿನ ಪ್ರತಿಮೆಯಾಗಿದ್ದ ರೇಣುಕಾ ಒಮ್ಮೆಲೆ ಕಲ್ಪನಾ ಸುಖ ಸಾಮ್ರಾಜ್ಯದಿಂದ ದುಡುಮ್ಮನೆ ಕೆರೆಗುರುಳಿ ಬಿದ್ದಳು. ಉಂಡುಟ್ಟು ಮಾಡಲು ಕೊರತೆ ಇಲ್ಲದಿದ್ದರೂ ಅವನ ಪ್ರೀತಿಯ ಒತ್ತಾಸೆ ಇಲ್ಲದೆ ಅವಳು ಬಡವಾಗಿ ಹೋಗುತ್ತಾ ಅಂತರಂಗದಲ್ಲಿ ಯೋಚನೆಯ ಹುತ್ತವಾದಳು. ಕೊರಗು ಅವಳ ಬಯಕೆ ಉತ್ಸಾಹಗಳನ್ನ ನುಂಗುತ್ತಾ ಬಂದಿತ್ತು. ದಿನಕರನಿಗೆ ಹೆಂಡತಿಯಲ್ಲಿ ಆಗುತ್ತಿದ್ದಂತಹ ವೇದನೆ ತಳಮಳಗಳೊಂದೂ ಅರ್ಥವಾಗ್ತಿರ್ಲಿಲ್ಲ. ಅರ್ಥ ಮಾಡಿಕೊಳ್ಳುವ ಗೋಜು ಅವನಿಗೆ ಸುತರಾಂ ಬೇಕಿರಲಿಲ್ಲ. ಗಂಡನ ಮನೆಯಲ್ಲಿ ಮಗಳು ಅಸುಖಿ ಎಂದು ಎತ್ತವರಿಗೆ ಬರುಬರುತ್ತಾ ಮನವರಿಕೆಯಾಗಿತ್ತು. ಹಣ, ಅಂತಸ್ತು, ಆಳು ಕಾಳು ಸಮೃದ್ಧಿ ಇರುವ ಮನೆಯಲ್ಲಿ ಅವಳಿಗೇನು ಕೊರತೆ ಎಂಬ ಸೂಕ್ಷ್ಮ ಯಾರಿಗೂ ಅರಿವಾಗಿರಲಿಲ್ಲ. ಅವಳು ಬಾಯಿ ಬಿಟ್ಟು ಹೇಳುವಂತಿರಲಿಲ್ಲ. ಬಾಯಿ ತುಂಬ ಹರಟದ ರೊಮ್ಯಾಂಟಿಕ್ ಭಾವನೆ ತೋರದ, ಆದರೆ ಮಿಕ್ಕೆಲ್ಲ ವಿಷಯಗಳಲ್ಲಿ ಪರಿಪೂರ್ಣ ವ್ಯಕ್ತಿ ಉದಾರಿಯಾಗಿದ್ದ ಗಂಡನಲ್ಲಿ ಯಾವ ಅವಗುಣಗಳನ್ನ ಎತ್ತಿ ತೋರಿಸಿ ಎತ್ತವರಲ್ಲಿ ದೂರುವುದೆಂದು ರೇಣುವಿಗೆ ಹೊಳೆಯಲಿಲ್ಲ. ರುಚಿ ಕಾಣದ ಬದುಕಿನಲ್ಲಿ ಒಂದು ದಿನ ರೇಣು ಸಿಡಿದೆದ್ದು, ನೀವು ಕಲ್ಲುಗೊಂಬೆಯ ಜೊತೆ ಮಾತ್ರ ಸಂಸಾರ ಮಾಡಕ್ಕೆ ಲಾಯಕು, ನಾನಂತೂ ನನ್ನ ಭಾವನೆಗಳನ್ನ ಕೊಂದುಕೊಂಡು ಇನ್ನೂ ಇಲ್ಲಿ ಇರಲಾರೆ ಎಂದು ತನ್ನ ತೀರ್ಮಾನ ತಿಳಿಸಿ ಅವಳು ಅಂದೇ ತಾಯಿ ಮನೆ ಸೇರಿದ್ದಳು. ದಿನಕರ್ ಒಂದೆರಡು ಬಾರಿ ಬಂದು ಅವಳನ್ನ ಪುಸಲಾಯಿಸಿ ಕರೆದೊಯ್ಯಲು ಪ್ರಯತ್ನಿಸಿ ಸೋತಿದ್ದ. ರೇಣು ಹಠದಿಂದ ಸೆಟೆದುಕೊಂಡು, ನನಗಲ್ಲಿ ಆಸಕ್ತಿ ಇಲ್ಲ, ದಯವಿಟ್ಟು ನನ್ನನ್ನು ಹಿಂಸಿಸಬೇಡಿ, ನಿಮ್ಮ ದಾರಿ ಬೇರೆ ನನ್ನ ದಾರಿ ಬೇರೆ ಎಂದು ಹರಿತವಾಗಿ ಅವನ ಮುಖಕ್ಕೆ ಹೊಡೆದ ಹಾಗೆ ಉತ್ತರಿಸಿದ ಮೇಲೆ ದಿನಕರ್ ಕ್ರುದ್ಧನಾಗಿ ತೆರಳಿದ್ದ.
ನನ್ನ ನಿಮ್ಮ ದಾರಿಯೇ ಬೇರೆ ಬೇರೆ ಎಂದು ಕಡಾಖಂಡಿತವಾಗಿ ಗಂಡನಿಗೆ ಬೆನ್ನು ಹಾಕಿ ಬಂದಿದ್ದ ರೇಣುಕಾಳಿಗೆ ತನ್ನ ದಾರಿ ಯಾವುದೆಂದು ಸ್ಪಷ್ಟವಾಗಿ ತಿಳಿದಿರಲಿಲ್ಲ. ಬೆಳಗ್ಗೆಯಿಂದ ಸಂಜೆಯವರೆಗೆ ತಂದೆ ತಾಯಿ, ಅಣ್ಣ ಅತ್ತಿಗೆ, ಮಕ್ಕಳ ಜೊತೆಯಲ್ಲಿ ಕಾಲ ಬಹುಬೇಗ ಕಳೆಯುತ್ತಿದೆ ಎನಿಸಿದ್ದು ಕೆಲವು ದಿನ ಮಾತ್ರ. ಅಣ್ಣನ ಸ್ನೇಹಿತ ಪ್ರಮೋದನು ಕೆಲವೊಮ್ಮೆ ಅವಳ ಬೇಸರ ನೀಗುತ್ತಿದ್ದ. ಕತೆ, ಪುಸ್ತಕ, ಮ್ಯಾಗಝಿನ್ ತಂದುಕೊಡುವುದರ ಜೊತೆ ಅನೇಕ ಹೊಸ ಹೊಸ ಸಂಗತಿಗಳನ್ನ ಅವಳಿಗೆ ತಿಳಿಸ್ತಿದ್ದ, ಚರ್ಚೆ ಮಾಡ್ತಿದ್ದ. ಕತ್ತಲ ಮೂಲೆಯಲ್ಲಿ ಒಂಟಿಯೇ ಕೂತು ಅವಳು ಗೆದ್ದಲು ಹಿಡಿಯದಂತೆ ಅವನು ಬಹಳಷ್ಟು ಶ್ರಮಿಸಿದ್ದ. ಅಂತರ್ಮುಖಿಯಾಗಿ ಗಂಟೆಗಟ್ಟಲೆ ಯೋಚನೆ ಮಾಡುತ್ತಾ ಕುಳಿತು ಬಿಡ್ತಿದ್ದ. ಅವಳನ್ನರಳಿಸಲು ಮೊದಲಿನ ಸ್ನೇಹ ಸಲುಗೆಯನ್ನ ಬಳಸಿಕೊಂಡು ಅವಳನ್ನ ಕೆಣಕ್ತಿದ್ದ. ಹೊಸ ಹುರುಪನ್ನ ತುಂಬಲು ಯತ್ನಿಸುತ್ತಿದ್ದ ಪ್ರಮೋದ. ರೇಣುಕಾಳ ಬಗ್ಗೆ ಪ್ರಮೋದನಿಗೆ ಅವಳ ಅಣ್ಣನಷ್ಟೇ ವ್ಯಾಕುಲತೆ ಇತ್ತು. ಮದುವೆ ಒಬ್ಬ ಮನುಷ್ಯನ ಬಾಳಿನಲ್ಲಿ ಎಷ್ಟೆಲ್ಲ ಬದಲಾವಣೆಗಳನ್ನ, ಸುಖ ದುಃಖ, ಉತ್ಸಾಹ ನಿರುತ್ಸಾಹಗಳ ವೈರುಧ್ಯ ಭಾವನೆಗಳನ್ನ ಬಿತ್ತಬಲ್ಲದೆಂಬುದನ್ನ ಚೆನ್ನಾಗಿ ಬಲ್ಲ ಅವನಿಗೆ ಮದುವೆಯ ಬಗ್ಗೆ ಒಂದು ರೀತಿ ಅಲರ್ಜಿಯ ಭಾವನೆ ಬೆಳೆದಿತ್ತು. ತನ್ನ ಜೀವನದಲ್ಲಿ ಅದರ ಅಗತ್ಯವಿಲ್ಲ ಎಂದು ಮನಗಂಡವನೇ ಅಂದೇ ಅವನು ತಾನು ಜೀವನ ಪೂರ್ತಿ ಬ್ರಹ್ಮಚಾರಿಯಾಗಿರುವುದೆಂದು ಸ್ಥಿತಪ್ರಜ್ಞತೆಯಿಂದ ತೀರ್ಮಾನಿಸಿದ್ದ. ಅವನ ನಿರ್ಧಾರವನ್ನ ಕೇಳಿದ ಅವನ ಹೆತ್ತವರು, ಒಡ ಹುಟ್ಟಿದವರೆಲ್ಲ ದಿಗ್ಭ್ರಮೆಗೊಂಡಿದ್ದರು. ಅಷ್ಟೇ ಕಳವಳಿಸಿ ಅವನಿಗೆ ಹಲವು ವಿಧಗಳಲ್ಲಿ ಉಪದೇಶಿಸಿ ನೋಡಿ ಅವನನ್ನ ಕದಲಿಸುವ ತಮ್ಮ ಪ್ರಯತ್ನ ನಿಷ್ಪ್ರಯೋಜಕ ಎಂದರಿತು ಕಡೆಗೆ ಅದರ ಚಿಂತೆಯನ್ನೇ ತೊರೆದಿದ್ದರವರು. ಹೀಗಾಗಿ ಪ್ರಮೋದ 40ರ ಗಡಿಯನ್ನ ದಾಟುತ್ತಾ ಬಂದಿದ್ರು ಮದುವೆಯಾಗದೆ ಉಳಿದಿದ್ದ. ಇಂತಹ ಬಂಡೆಗಲ್ಲು ಪ್ರಮೋದ ಹೇಗೆ ಪರಿವರ್ತಿತನಾದ ಎಂದೇ ಎಲ್ಲರಿಗೂ ಆಶ್ಚರ್ಯ. ಅದಕ್ಕೆ ಕಾರಣಳಾದವಳು ರೇಣು. ಉತ್ಸಾಹದ ಬುಗ್ಗೆ ರೇಣು ಶ್ರೀಮಂತ ಯುವಕನನ್ನ ಬಹು ಆಸೆಯಿಂದಲೇ ಮದುವೆಯಾದಾಗ ಅವಳಣ್ಣ ಪ್ರಸಾದನಂತೆ ಹ್ಯಾಪಿ ಮ್ಯಾರಿಡ್ ಲೈಫ್ ಎಂದು ಹಾರೈಸಿ ಕಳಿಸಿದವನು ಪ್ರಮೋದ. ಅದೇ ಅವಳ ಜೀವನ ಒಡೆದ ಹಡಗಿನಂತೆ ಅತಂತ್ರವಾಗಿ ಬಿರುಗಾಳಿಗೆ ಸಿಕ್ಕಾಗ, ಅವಳು ನಿರಾಸೆ ಎಂಬ ಕತ್ತಲೆಯ ಕೂಪದಲ್ಲಿ ಹುದುಗಿ ಕುಳಿತಾಗ ಅವಳಲ್ಲಿ ಬದುಕಿನ ಆಶಾ ಕಿರಣ ಬಿತ್ತಿ ಉತ್ಸಾಹ ಆಶಾಭಾವಗಳನ್ನ ತುಂಬಿದವನು ಅವನೇ. ರೇಣು, ನೀನು ಮೊದಲಿನ ಉತ್ಸಾಹದ ಕನಿ ರೇಣು ಆಗ್ಬೇಕು. ಆದದ್ದಾಯ್ತು, ಇನ್ನಾದ್ರೂ ಹೊಸ ಬಾಳಿಗೆ ತೆರೆದುಕೋ, ಜೀವನವನ್ನ ಕೈಗೆ ಎತ್ತಿಕೋ, ನಿನ್ನದಾಗಿಸ್ಕೋ. ಅಂದರೆ ಇಂದಿನ ಕಹಿ ಬಾಳಿನ ಪುಟನ ಮಗುಚಿ ಹಾಕಿದ್ರೆ ಮುಂದೆ ಸಿಹಿ ಪುಟ ಇರುತ್ತೆ ಅಂತೀರಾ? ಇದ್ದೇ ಇರುತ್ತೆ ಅಂತ ಗ್ಯಾರಂಟಿ ಏನು? ನಿರಾಸೆಯನ್ನ ಪುಟಿಸುತ್ತಾ ನುಡಿದಿದ್ದಳವಳು. ಇರಲ್ಲ ಅಂತ ಯಾಕೆ ತೀರ್ಮಾನ ಮಾಡ್ಕೊಂಡಿದ್ದೀಯಾ? ನಿನಗೆ ಖಂಡಿತ ಹೊಸ ಬಾಳು ಇದೆ ರೇಣು. Be cheer up. Pramoda ಅವಳನ್ನ ಜೀವನ್ಮುಖಳನ್ನಾಗಿಸಲು ಸುಮ್ಮನೆ ಮಾತಿಗಂದಾಗ ಅವಳು ತಟ್ಟನೆ ಅವನಿಗೆ ಸವಾಲೆಸೆದಳು. ನನಗೆ ಈ ಹೊಸ ಬಾಳನ್ನ ಖಂಡಿತ ನೀವೇ ಕೊಡ್ತೀರಾ? ಅವಳ ಅನಿರೀಕ್ಷಿತ ಪ್ರಶ್ನೆಯಿಂದ ಪ್ರಮೋದ ತತ್ತರಿಸಿದ್ದ. ಯಾಕೆ ಸುಮ್ಮನಾಗ್ಬಿಟ್ರಿ ಪ್ರಮೋದ್? ನೋಡಿದ್ರಾ, ಬಾಯಲ್ಲಿ ಸಮಾಧಾನಕ್ಕೆ ಏನೋ ಹೇಳ್ಬಿಡ್ಬೋದು, ಆದ್ರೆ ಅದನ್ನ ಆಚರಣೆಗೆ ತರೋದು ಬಹಳ ಕಷ್ಟ ಅಲ್ವಾ? ನಿಮ್ ಕೈಲಿ ತಿದ್ದುಪಡಿ ಸಾಧ್ಯವೇ? ನನ್ನ ಬಾಳಿಗೆ ಈ ಹೊಸದೊಂದು ಚೌಕಟ್ಟು ಕೊಡೋಕೆ ಸಾಧ್ಯವೇ ನಿಮಗೆ? ಬಹಳ ನೇರವಾಗಿತ್ತು ಅವಳ ಪ್ರಶ್ನೆ, ಅಷ್ಟೇ ನಿಷ್ಠುರವಾಗಿತ್ತು. ನೀನು ಎಲ್ಲರಾಗೆ ನಗು ನಗುತ್ತಾ ಇರಬೇಕು ಅಂತಲೇ ನನ್ನ ಆಸೆ ರೇಣು. ಆದ್ರೆ ಈ ಬದಲಾವಣೆಯನ್ನ ನಾನೇ ಮಾಡಬೇಕು. ಮಾಡ್ತೀನಂತಲ್ಲ, ನೀನು ಮೊದಲನೇ ಹಾಗಾಗು, ಆಮೇಲೆ ನೋಡೋಣ. ರೇಣುವಿನ ಮೊಗದ ಮೇಲೆ ವಿಷಾದದ ಗೆರೆ ಬಳುಕಿತು. ನೀವೇನೇ ಹೇಳಿ ಪ್ರಮೋದ್, ಗಂಡಸರು ಪಲಾಯನವಾದಿಗಳು. ಸಮಸ್ಯೆ ಎದುರಾಗ ಅದರಿಂದ ತಪ್ಪಿಸ್ಕೊಂಡು ಓಡ್ತೀರಿ, ಅಥವಾ ಅದನ್ನ ಮುಂದೆ ಮುಂದಕ್ಕೆ ಹಾಕ್ತಾ ಹೋಗ್ತೀರಿ, ಇಲ್ಲ ಏನಾದ್ರೂ ನೆಪವನ್ನು ಹೇಳಿ ಅದನ್ನ ಒತ್ತಟ್ಟಿಗೆ ಸರಿಸ್ಬಿಡ್ತೀರಿ. ನನಗೊತ್ತು ನೀವೇನ್ ಹೇಳ್ತೀರಾ ಅಂತ. ಆ ಜನ್ಮ ಬ್ರಹ್ಮಚಾರಿ ಆಗಿರ್ಬೇಕು ಅನ್ನೋ ನಿಮ್ಮ ನಿರ್ಧಾರ ಇದಕ್ಕೆ ಅಡ್ಡಿ ಅಂತೀರಾ? ನಿರ್ಧಾರ ಅನ್ನೋದು ದೀರ್ಘಾಲೋಚನೆಯಿಂದ ರೂಪುಗೊಳ್ಳುವಂಥದ್ದು. ನನಗೀಗ ಆ ಬಗ್ಗೆ ಆಸಕ್ತಿ ಇಲ್ಲ ರೇಣು. ನೋ, ಆ ರೊಮ್ಯಾಂಟಿಕ್ ಭಾವನೆಗಳು ನನ್ನಲ್ಲಿ ಸಾಧ್ಯವೇ ಇಲ್ಲ. ದಯವಿಟ್ಟು ನನ್ನ ನಿರ್ಧಾರನ ಪ್ರಶ್ನಿಸಬೇಡ ರೇಣುಕಾ.
ಅವನ ಮುಖಮುದ್ರೆ ಗಂಭೀರವಾಯಿತು. ಯಾರಿಗೂ ಉಪಯೋಗವಾಗದ ಆ ನಿಮ್ಮ ನಿರ್ಧಾರಕ್ಕೆ ಯಾವ ಬೆಲೆ ಇದೆ? ಅಂದ್ರೆ ಪ್ರತಿಯೊಂದು ನಿರ್ಧಾರದ ಹಿಂದೆಯೂ ಘನವಾದ ತ್ಯಾಗದ ಉದ್ದೇಶ, ಉಪಯೋಗ ಇರಲೇಬೇಕು ಅಂತಲೇ ನಿನ್ನರ್ಥ ಎಂದ ಪ್ರಮೋದ್ ಉಬ್ಬು ಎಣೆದು. ಮತ್ತೆ ಯಾವುದಾದ್ರೂ ಸದುದ್ದೇಶ, ತ್ಯಾಗ, ಗುರಿಗಳಿಂದ ನಿರ್ಧಾರ ರೂಪುಗೊಂಡಿದ್ರೆ ತಾನೇ ಅದಕ್ಕೆ ಹೆಚ್ಚಿನ ಬೆಲೆ, ಮೌಲಿಕ ಅನಿಸ್ಕೊಳ್ಳೋದು. ಅದನ್ನ ಕಟ್ಟುನಿಟ್ಟಾಗಿ ಪಾಲಿಸಿಕೊಂಡು ಬಂದುದಕ್ಕೂ ಸಾರ್ಥಕ. ರೇಣುವಿನ ನೇರ ನುಡಿಯ ಮೊನಚು ಅವನ ಹೃದಯವನ್ನ ನಾಟಿತ್ತು. ಅವಳನ್ನೇ ಬೆರಗಾಗಿ ದಿಟ್ಟಿಸಿ ನೋಡಿದಾಗ ಅವಳ ಕಣ್ಣಿನಲ್ಲಿ ಸವಾಲಿನ ಕಿಡಿಯಿತ್ತು. ನೀವೊಂದು ಒಳ್ಳೆ ಕೆಲಸ ಮಾಡುವಾಗಿದ್ರೆ ನಿಮ್ಮ ಈ ನಿರ್ಧಾರ ಮುರಿದು ಬಿದ್ದರೂ ನಿಮ್ಮ ವ್ಯಕ್ತಿತ್ವಕ್ಕೊಂದು ಘನತೆ, ಅಪೂರ್ವತೆ, ವೈಶಿಷ್ಟ್ಯ, ನಿಮ್ಮ ನಿರ್ಧಾರಕ್ಕೂ ಒಂದು ನಿಜವಾದ ಅರ್ಥ, ಮೆರುಗು. ಅವಳ ಹರಿತವಾದ ನುಡಿಗಳು ಅವನನ್ನ ಹಿಡಿದಡಗಿಸಿದವು. ದಿನ ಬೆಳಗಾದ್ರೆ ಬೊಗಳೆಯ ಉಪದೇಶ ಹೊಡಿತಿರಲ್ರಿ, ತಾಕತ್ತಿದ್ರೆ ನೀವೇ ಏಕೆ ಆ ಹೊಸ ಗೆರೆ ಎಳಿಬಾರ್ದು ಎಂಬರ್ಥದ ಅವಳ ದಿಟ್ಟ ನೋಟ ಪ್ರಶ್ನೆಯ ಕುಣಿಕೆಯನ್ನೇ ಎಸೆದು ಅವನ ಅಂತರಂಗಕ್ಕೊಂದು ಪಾತಳಿಯನ್ನ ಹಾಕಿತ್ತು. ಒಂದರೆಗಳಿಗೆ ಅವರಿಬ್ಬರ ನಡುವೆ ಮೌನ ಹೊಯ್ದಾಡಿತು. ನನ್ನ ಪ್ರಶ್ನೆಗೆ ನಿಮ್ಮಿಂದ ಉತ್ತರ ಬರಲಿಲ್ಲ. ರೇಣುವಿನ ಡಿಮ್ಯಾಂಡ್ ಕೇಳಿ ಪ್ರಮೋದ್ ಚಕಿತನಾದ. ಪ್ರಮೋದ್, ಎನಿವೆ ದಿನಕರ್ ಅವರಿಗೆ ನನ್ನ ಬಗ್ಗೆ, ನನಗೆ ಅವರ ಬಗ್ಗೆ ಆಸಕ್ತಿ ಉಳಿದಿಲ್ಲ. ಎಷ್ಟೋ ಸಲ ಡೈವರ್ಸ್ವರೆಗೂ ಮಾತೋಗಿತ್ತು. ನೀವೇ ಮಧ್ಯೆ ನಿಂತು ಅವರನ್ನ ಕನ್ವಿನ್ಸ್ ಮಾಡಿ ನನಗೆ ದಯವಿಟ್ಟು ವಿಚ್ಛೇದನ ಕೊಡಿಸಿ. ನನ್ನ ಬಾಳಿಗೊಂದು ಬೆಳಕಿನ ಕಿಂಡಿ ನೀಡಲು ನೀವು ಯಾಕೆ ಈ ಅವಕಾಶನ ಬಳಸ್ಕೋಬಾರ್ದು? ಇಂತಹ ದಿಟ್ಟ ರೇಣು ತಾನು ತಂದು ಕೊಡುತ್ತಿದ್ದ ಕಾದಂಬರಿಗಳ ಪ್ರಭಾವದಿಂದ ಬೆಳೆದು ನಿಂತವಳೆ, ತಾನೇ ಧಾರೆ ಎರೆದು ತುಂಬಿದ ವಿಚಾರಗಳಿಂದ ಪ್ರಚೋದಿತಳಾದಳೆ ಎಂದವನು ಗರಬಡಿದು ಅವಳನ್ನ ದಿಟ್ಟಿಸಿದಾಗ ಅವಳ ಒಳಗೂ ಇನ್ನೇನು ಕೋಡಿ ಬೀಳುವಷ್ಟು ಉದ್ವಿಗ್ನಳಾಗಿದ್ದದ್ದು ಕಂಡು ಬಂದಿತ್ತು. ರೇಣು, don't be excited. ನಿನ್ನ ಒಳಿತನ್ನ ಕೋರುವವನು ನಾನು. ಅವಳನ್ನ ತಹಬದಿಗೆ ತರಲು ಪ್ರಮೋದ್ ಪ್ರಯತ್ನಪೂರ್ವಕವಾಗಿ ತನ್ನ ದನಿಯನ್ನ ನಯಗೊಳಿಸಿದ. ಅದನ್ನ ಸಾಬೀತುಪಡಿಸೋ ಕಾಲ ಬಂದಿದೆ. ಇದಕ್ಕೆ ನೀವು ದೊಡ್ಡ ಮನಸ್ಸು ಮಾಡಬೇಕು ಪ್ರಮೋದ್. ನಿಮ್ಮ ನಿರ್ಧಾರ ತ್ಯಾಗದ ಹಿನ್ನೆಲೆಯಿಂದ ಸಡಿಲಾದ್ರೆ ಯಾವ ಅಪಚಾರವೂ ಆಗಲ್ಲ. ಓಕೆ, ಅದನ್ನ ಉದ್ಧಾರ ಅಂತಲೇ ಭಾವಿಸಿ ನಿಮ್ಮ ತೀರ್ಮಾನನ ಬದಲಿಸಿ ಅಂಧಕಾರದ ಒಡಲಲ್ಲಿ ಬೆಳಕಿನ ಸೊಡರು ಹಿಡಿಯೋದು ಥ್ರಿಲ್ ಅನ್ಸಲ್ವಾ? ಅವಳು ಮಾತು ನಿಲ್ಲಿಸುವ ಲಕ್ಷಣವೇ ಕಾಣಲಿಲ್ಲ. ಬಹಳ ದಿನಗಳ ನಂತರ ರೇಣುಕಾ ಅನಾವರಣಗೊಂಡಿದ್ದಳು. ಈಗ ಅವಳು ನೇರವಾಗಿ ಅವನನ್ನ ಅಟ್ಯಾಕ್ ಮಾಡಿದ್ದಳು. ನನ್ನ ಹಿತೈಷಿ ನೀವಾದ್ರೆ ನಾನು ಹೇಳೋ ಕೆಲಸ ಮಾಡ್ತೀರಾ ಅಷ್ಟೇ ಎಂದವಳೆ ರೇಣು ಅವನ ಉತ್ತರಕ್ಕೂ ಕಾಯದೆ ದಡಾರ್ನೆ ಒಳಗೆದ್ದು ಹೋದಾಗ ಅವನು ಅಪ್ರತಿಭನಾಗಿದ್ದ. ಅವಳ ಆವೇಶಭರಿತ ಮಾತುಗಳ ಹಿನ್ನೆಲೆಯಲ್ಲಿ ಇದ್ದ ತುಡಿತ ನೋವನ್ನ ನಿಧಾನವಾಗಿ ಪದರು ಪದರಾಗಿ ಬಿಡಿಸಿ ವಿಶ್ಲೇಷಿಸಿ ನೋಡುತ್ತಾ ಅವನು ಒಲ್ಲದ ಮನದಿಂದಲೇ ಅವಳು ತ್ಯಾಗ ಎಂದು ಕರೆದ ಹಿನ್ನೆಲೆಯಲ್ಲಿ ತನ್ನ ಹೊಸ ನಿರ್ಧಾರವನ್ನ ಹೊರಗೆಡವಿದಾಗ ಮನೆಯವರಿಗೆಲ್ಲ ಅತ್ಯಾಶ್ಚರ್ಯ, ಅಷ್ಟೇ ಖುಷಿ. ಅವಳಿಗಾಗಿ ದಿನಕರನನ್ನ ಕಾಡಿ ಬೇಡಿ ಅವನನ್ನ ವಿಚ್ಛೇದನಕ್ಕೆ ಒಪ್ಪಿಸಲು ಅವನು ತಯಾರಿದ್ದ. ಅಷ್ಟೇ ಶ್ರಮವಹಿಸಿ ಅವಳ ಬಾಳಿಗೊಂದು ಹೊಸ ರೇಖೆಯನ್ನ ತಿದ್ದುವ ಹುಡುಗನೊಬ್ಬನನ್ನ ಅರಸಲು ಸಿದ್ಧನಿದ್ದ. ಆದ್ರೆ ಅದು ತಾನೇ ಆಗೋದೊಂದನ್ನ ಮಾತ್ರ ನೆನೆಯದಾದ. ತನಗಿಂತಲೂ 10-12 ವರ್ಷಗಳಿಗೂ ಕಿರಿಯಳಾದ ತಂಗಿಯಂತಿದ್ದ ರೇಣುವನ್ನು ಮಾತ್ರ ಅವನು ಆ ಸ್ಥಾನದಲ್ಲಿ ಕಲ್ಪಿಸಿಕೊಳ್ಳಲಾರನಾದ. ಅದು ಅವನ ಮನಸ್ಸಿಗೆ ಅತೀವ ಹಿಂಸೆಯಾಗಿತ್ತು.
ತನ್ನ ನಿಶ್ಚಲ ಗುರಿಯಿಂದ ವಿಚಲಿತನಾಗಿ ತಾನು ನಗೆಪಾಟಲಿಗೆ ಈಡಾದನೆ ಎಂಬ ಯೋಚನೆಯೂ ಒಂದೆಡೆ. ಹತ್ತು ಹಲವಾರು ವಿಕ್ಷಿಪ್ತ ಆಲೋಚನೆಗಳಿಂದ ಪ್ರಮೋದ ಇಕ್ಕಳದಲ್ಲಿ ಸಿಕ್ಕಂತೆ ಒದ್ದಾಡಿದ. ರೇಣುಕಾಳ ಹೊಸ ನಿರ್ಧಾರ ಅವಳ ಮನೆ ಮಂದಿಗೆಲ್ಲ ಅಪಾರ ಹರ್ಷವನ್ನ ತಂದಿತ್ತು. ಪ್ರಮೋದನ್ನ ಎಲ್ಲರೂ ಸಾಮೂಹಿಕವಾಗಿ ಬೇಡಿಕೊಂಡರು. ಅವಳು ಒಪ್ಪಿರೋದೇ ತುಂಬಾ ಹೆಚ್ಚು. ದಯವಿಟ್ಟು ಅವಳಿಗೋಸ್ಕರ ನೀನು ನಿನ್ನ ಮನಸ್ಸನ್ನ ಬದಲಾಯಿಸ್ಕೊ ಪ್ರಮೋದ್. ಪ್ರಮೋದ್, ದಯವಿಟ್ಟು ದೊಡ್ಡ ಮನಸ್ಸು ಮಾಡಿ ನನ್ನನ್ನ ಸ್ವೀಕರಿಸಿ. ರೇಣುವಿನ ಆರ್ದ್ರ ಮೊಗ ಕಣ್ಣೆದುರು ತೇಲಿ ಬಂದು ಪ್ರಮೋದನ ಅಂತರಂಗ ಕಲಕಿ ಹೋಗಿತ್ತು. ಯಾವ ಮೂರಕ್ಷರದ ಮದುವೆ ಎಂಬ ಪದವನ್ನ ದೂರ ತಳ್ಳಿ ಸ್ವಾರ್ಥ, ವ್ಯಾಮೋಹ, ಬಂಧನಗಳಿಂದ ವಿಮುಕ್ತನಾಗಬೇಕು ಎಂದು ಪ್ರಮೋದ್ ಬಯಸಿದ್ನೋ ಆ ವಿಧಿಗೆ ಈಗ ಅವನು ಕದವನ್ನ ತೆರೆಯದೆ ಗತ್ಯಂತರವಿರಲಿಲ್ಲ. ಮೊದಲ ಹೆಜ್ಜೆಯಾಗಿ ಅವನು ದಿನಕರನ ಮನೆಗೆ ಹೋಗಿ ಇಂದಿನ ಸಲಿಗೆಯಿಂದಲೇ ಮಾತಾಡಿ ರೇಣುಕಾಳಿಗೆ ಬಿಡುಗಡೆ ನೀಡಬೇಕಾಗಿ ಅವಳ ಆಶಯವನ್ನ ತಿಳಿಸಿದ. ಮೊದಮೊದಲು ದಿನಕರ ಈ ಬಗ್ಗೆ ಸರಿಯಾಗಿ ಉತ್ತರಿಸಲಿಲ್ಲ, ಉದಾಸೀನ ಮಾಡ್ದ. ಒಲ್ಲದ ಹೆಂಡತಿಯೊಡನೆ ಸಂಸಾರ ಮಾಡುವುದು ಅವನಿಗೆ ಬೇಕಿರದಿದ್ರೂ ಅವಳನ್ನ ಹಿಂಸಿಸುವುದರಲ್ಲಿ, ನೋಯಿಸುವುದರಲ್ಲಿ ಅವನಿಗೆ ಸಂತಸವೂ ಇರಲಿಲ್ಲ. ಪ್ರಮೋದ್, ನನಗೆ ಇದು ಸಂಬಂಧ ಪಡದೇ ಇದ್ರೂ ಸುಮ್ಮನೆ ಕೇಳ್ತಿದ್ದೇನೆ. ನನ್ನಿಂದ ಡೈವರ್ಸ್ ಪಡೆದು ಅವಳೇನ್ ಮಾಡ್ತಾಳೆ? ನನ್ನಿಂದ ಸಿಗದ ಭಾವನಾತ್ಮಕ ಸಂಬಂಧವನ್ನ ಬೇರೆ ಕಡೆ ಪಡೆದುಕೊಳ್ತಾಳೇನು? ಹಾಗಾದರೆ ನನ್ನ ಒಪ್ಪಿಗೆ ಇದೆ, ಸಂತೋಷವಾಗಿರ್ಲಿ ಬಿಡಿ. ದಿನಕರನ ಉದಾತ್ತ ಮನೋಭಾವ ಕಂಡು ಪ್ರಮೋದನಿಗೆ ಅವನ ಬಗ್ಗೆ ಗೌರವದ ಭಾವನೆ ಉಕ್ಕಿ ಬಂತು. ಜೊತೆಗೆ ರೇಣು ದುಡುಕಿದಳೇನೋ ಎಂದು ಅನಿಸಿತು. ರೇಣು ನನ್ನನ್ನ ಮದುವೆಯಾಗಲು ಬಯಸಿದ್ದಾಳೆ. ಅವಳೇ ನನ್ನನ್ನ ಈ ಕೆಲಸಕ್ಕೆ ಕಳಿಸಿರೋದು ದಿನಕರ್. You must cooperate ಎಂದು ಪ್ರಮೋದ್ ಅವನ ಕೈ ಹಿಡಿದು ಕೇಳಿಕೊಂಡಾಗ ದಿನಕರನಿಗೆ ಅತ್ಯಾಶ್ಚರ್ಯ. ಕಾರಣ ಅವನಿಗೆ ಪ್ರಮೋದನ ನಿರ್ಧಾರ, ಮದುವೆಯ ಬಗ್ಗೆ ಅವನ ವಿಚಾರ ಲಹರಿ ತಿಳಿಯದೇನಲ್ಲ. She is very ambitious. Anyway, good luck Pramod ಎಂದು ಅವನಿಗೆ ಶುಭ ಹಾರೈಸಿ ಡೈವರ್ಸ್ಗೆ ಅಗತ್ಯವಾದ ಕಾಗದ ಪತ್ರಗಳಿಗೆಲ್ಲ ಸಹಿ ಹಾಕಿ ತನ್ನ ಒಪ್ಪಿಗೆ ನೀಡಿದ್ದ ದಿನಕರ್. ಪ್ರಮೋದನ ವಿಶೇಷ ಶ್ರಮ ಓಡಾಟಗಳಿಂದ ಅಂತೂ ರೇಣುಕಾಳಿಗೆ ವರ್ಷ ವರ್ಷವರೆಯೊಳಗೆ ವಿಚ್ಛೇದನ ದೊರೆತಿತ್ತು. ತೀರ್ಪು ಹೊರಬಿದ್ದ ದಿನ ರೇಣುಕಾಳ ಮೊಗದಲ್ಲಿ ಇಂದಿನ ಬೆಳದಿಂಗಳು ಬೆಳಕಾಡಿತು. ಪ್ರಮೋದನ ಬಗ್ಗೆ ಅಪಾರ ಕೃತಜ್ಞತೆಯ ನೋಟ ಬೀರಿ ಮನೆ ತುಂಬ ಹಗುರಾಗಿ ಓಡಾಡಿದಳು. ಈ ಮಧ್ಯೆ ಅವಳು ಪ್ರಮೋದನ ಸಲಹೆ ಸಹಕಾರಗಳಿಂದ MA ತರಗತಿಗೆ ಸೇರಿ ಇನ್ನೇನು ಆ ಕೋರ್ಸ್ ಮುಗಿದು ಫಲಿತಾಂಶಕ್ಕಾಗಿ ಕಾಯ್ತಾ ಇದ್ದಳು. ದಿನಗಳು ತರಗೆಲೆಗಳಂತೆ ಹಾರಿ ಹೋಗ್ತಾ ಇದ್ವು ಅವಳ ಪಾಲಿಗೆ. ಪ್ರಮೋದನಿಗೆ ಮದುವೆಯ ಬಗ್ಗೆ ಆತುರವಿರಲಿಲ್ಲ. ಆದ್ರೆ ಅವನ ವಯಸ್ಸಾದ ತಾಯಿ, ಇನ್ನು ಎಷ್ಟು ದಿನ ಕಾಯ್ಬೇಕಪ್ಪ ನಾವು, ಹಣ್ಣಾದ ಜೀವಗಳೆರಡು ಮನೆಯಲ್ಲಿ ಇವೆ ಅಂತ ಜ್ಞಾಪಕವಿರಲಪ್ಪ ನಿನಗೆ, ಆದಷ್ಟು ಬೇಗ ಮದುವೆಯ ದಿನವನ್ನ ನಿಶ್ಚಯಿಸ್ಲಿಕ್ಕೆ ಹೇಳ್ಬಾರ್ದೇನೋ ಪ್ರಮೋದ ಎಂದು ಅಲವತ್ತುಕೊಂಡ್ರು. ರಿಸಲ್ಟ್ ಬರ್ಲಿ ತಡಿಯಮ್ಮ, 40 ದಾಟಿದವನಿಗೆ ಇನ್ನೆರಡು ಬಾರವೇ ಎಂದವನು ಸಹನಾ ಮೂರ್ತಿಯಾಗಿ ನುಡಿದ. ಮನಸ್ಸಿನ ಕೋಣೆಯಿಂದ ಮೃದು ಮಧುರ ಭಾವನೆಗಳನ್ನ ಹೊರಗಟ್ಟಿದವನು ಈಚಿನ ದಿನಗಳಲ್ಲಿ ಅವುಗಳನ್ನ ಪ್ರಯತ್ನಪೂರ್ವಕವಾಗಿ ಮನಸ್ಸಿನೊಳಗೆ ಆಹ್ವಾನಿಸಿಕೊಳ್ತಾ ಮದುವೆ ಎಂಬ ಘಟ್ಟಕ್ಕೆ ಸಿದ್ಧನಾಗುತ್ತಿದ್ದ ಪ್ರಮೋದ. ಆ ದಿನ ರೇಣುಕಾಳನ್ನ ಅವರ ಮನೆಯ ಮುಂದಿನ ಮಲ್ಲಿಗೆ ಬಳಿಯ ಚಪ್ಪರದಡಿ ಕರೆದು ತಂದು ಬಹಳ ಸಂಕೋಚದಿಂದಲೇ ಕೇಳಿದ್ದ, ರೇಣು, ಮದುವೆ ದಿನಾಂಕ ಯಾವಾಗ ಇಟ್ಕೊಳ್ಳೋಣ? ಮನೆಯಲ್ಲಿ ನಮ್ಮಮ್ಮನದು ಒಂದೇ ಒತ್ತಾಯ. ಅವನ ಪ್ರಶ್ನೆ ಕೇಳಿ ರೇಣುಕಾಳ ಮುಖಭಾವ ಬದಲಾಯಿತು. ತುಟಿಗಳು ಕಂಪಿಸತೊಡಗಿದವು. ಯಾಕೆ ರೇಣು, ಏನಾಯ್ತು? ಈ ಪ್ರಶ್ನೆ ನಿನಗೆ ತುಂಬಾ ಖುಷಿ ಕೊಡೋ ಅಂತದ್ದಲ್ವಾ? ಇದು ನಿನ್ನ ಬೇಡಿಕೆ ತಾನೇ? ಪ್ರಮೋದನಿಗೂ ಗರಬಡಿವ ಬೆರಗು. ಬೇಡಿಕೆ? ಹಾ, ನನ್ನದೇ ಹೌದು. ಆದ್ರೆ ಈಗ ನನ್ನ ಬೇಡಿಕೆ ಬದಲಾಗಿದೆ. ಅದನ್ನ ನೀವು ನಡೆಸ್ಕೊಡ್ತೀರಿ ತಾನೇ? ಮಾತು ಕೊಡಿ ಎಂದವನ ಹಸ್ತವನ್ನ ತನ್ನ ಅಂಗೈಲಿರಿಸಿಕೊಂಡ ರೇಣು, ನಾನು ನಮ್ಮ ಲೆಕ್ಚರರ್ ಸುಮಂತ್ ಅನ್ನೋರನ್ನ ತುಂಬ ಪ್ರೀತಿಸ್ತಿದ್ದೀನಿ. ಅವರು ಕೂಡ. ಅವ್ರಿಗೆ ನನ್ನ ವಿಷಯ ಎಲ್ಲ ಗೊತ್ತು. ಪರಸ್ಪರ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀವಿ. ಅವರು ತುಂಬ ಒಳ್ಳೆಯವರು, ನೋಡೋಕ್ಕೂ ಚೆನ್ನಾಗಿದ್ದಾರೆ. ನನಗಿಂತಲೂ 2 ವರ್ಷ ದೊಡ್ಡವರು. ದಯವಿಟ್ಟು ನನ್ನ ಕ್ಷಮಿಸಬೇಡಿ ಪ್ರಮೋದ್. ನನ್ನ ಬಾಳಿಗೊಂದು ಹೊಸ ಬೆಳಕಿನ ಕಿಂಡಿ ಬರಲು ಅವಕಾಶ ಮಾಡಿಕೊಡಿ. ನಿಮ್ಮದು ದೊಡ್ಡ ಮನಸ್ಸು ಅಂತ ನನಗೆ ಗೊತ್ತು. ನನ್ನ ಹಿತೈಷಿ ನೀವಾದ್ರೆ ನನ್ನ ಬೇಡಿಕೆನ ನಡೆಸ್ಕೊಡ್ತೀರಾ? ನನ್ನ ಮತ್ತು ಸುಮಂತ್ನನ್ನ ಒಂದ್ ಮಾಡಲ್ವಾ ಎಂದು ಮೊರೆಯಿಟ್ಟ ಅವಳ ದೈನ್ಯ ಬೇಡಿಕೆಯ ಬಿರುಗಾಳಿಯ ಹೊಡೆತಕ್ಕೆ ಅವನಲ್ಲಿ ಅದೇ ತಾನೇ ತೆರೆದುಕೊಳ್ಳುತ್ತಿದ್ದ ಭಾವುಕ ಹೃದಯದ ಕವಾಟ ನಿಶ್ಶಬ್ದವಾಗಿ ಮುಚ್ಚಿಕೊಂಡು ಪ್ರಮೋದ್ ನಿಂತಲ್ಲಿಯೇ ಪ್ರತಿಮೆಯಾಗಿದ್ದ. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.